ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಾ ಸಮಾಜದಲ್ಲಿ ಅಪಪ್ರಚಾರ ಮಾಡುವುದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಾನು ಏನಾದರೂ ಮಾಡಿದ್ದರೆ ಯಾವ ದೇವಸ್ಥಾನದಲ್ಲಿ ಆದರೂ ನಾನು ಪ್ರಮಾಣಕ್ಕೆ ಸಿದ್ಧನಿದ್ದೇನೆ. ಸುಖ ಸುಮ್ಮನೆ ನನ್ನ ಬಗ್ಗೆ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಸೋಮಗುದ್ದು ರಂಗಸ್ವಾಮಿ ಕರೆ ನೀಡಿದ್ದಾರೆ.
ಸ್ಕೂಟ್ರಿನಾಗ ಹೋಗಿದ್ದಾರೆ. ಅಲ್ಲಿಯೂರಿನಲ್ಲಿ ಹೊಡೆದು
ಹೊಡೆದು. ಮೂರು ಜನ.
ಅಲ್ಲಿ ಅಳಿಯೂರ ರೈತ ಸಂಘ ಇತ್ತು, ಇಡೀ ಊರೇ ರೈತ ಸಂಘ ಇತ್ತು. ಆವಾಗಿಂದೆಲ್ಲ ಕಾದು ಬಿಡಿದ್ರೆ ಲಾರಿ ಪಾರಿ ತಡೆ ಹಾಕ್ಕೊಂಡು ಅಲ್ಲಿ ಬಂತು, ಪೊಲೀಸ್ ಬಂತು, ತಗೊಂಡೋಗಿ ಹೆಣ ತಗೊಂಡೋಗಿ ಆಸ್ಪತ್ರೆಗೆ ಇಟ್ಟಿದ್ದಾರೆ. ಅಲ್ಲಿದ್ದ SP, DCಗೆಲ್ಲ ಹೋಯ್ತು. ಅದು ನನಗೆ ಕೊಟ್ಟರು, ನೀವು ಬರಬೇಕು ಬರಬೇಕು, ಗಲಾಟೆ ಆಗ್ತದೆ ಬರಬೇಕು ಅಂತ. ಸರಿ, ನಾನು ಅವರ ಒಪಿನಿಯನ್ಗೆ ನಾನು ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋಗಿ ಅಲ್ಲಿ DC, SP ಎಲ್ಲರೂ ಸಮ್ಮುಖದಲ್ಲಿದ್ದರು. ನನಗೆ ಒಳಗಡೆ ಎಂಟ್ರಾನ್ಸ್ ಆಗ್ಬೇಕಾದ್ರೆ ನಾರಪ್ಪ ಅಂತೇಳಿ, ಭಕ್ತಿಯಲ್ಲಿ ನಾರಪ್ಪ ಅಂತೇಳಿ, ಭರಮಸಾಗರ ಹೋಬಳಿ ಮನುಷ್ಯರು. ಆತ ನನಗೆ ರಸ್ತೆಗೆ ತಡೆದ ಬಾಗ್ಲ, ಏ ಬಾರ ಸ್ವಾಮಿ ಅಂತ. ಏನಪ್ಪ, ನೀವು ಯಾವ ಕಾರಣಕ್ಕೂ 1 ಲಕ್ಷ ರೂಪಾಯಿಗೆ ಕಮ್ಮಿ ಮಾಡ್ಕೋಬಾರ್ದು.
1 ಕೋಟಿ.
1 ಕೋಟಿ, 1 ಕೋಟಿಗಿಂತ ನೀವು ಕಡಿಮೆ ಮಾಡ್ಕೊಂಬರಬಾರ್ದು, ಸದಬದ ಮಾಡಕ್ಕೆ ಹೋಗ್ಬೇಡ್ರಿ. ನನಗೆ ಆಯ್ತು ಉಂಟು, ನನಗೆ ಭಯ ಆಯ್ತು. 1 ಕೋಟಿ ರೂಪಾಯಿ ಅಂದ್ರೆ ತಂದು ಕೊಡೋದಪ್ಪ, ಇದೆಂತ ರೈತ ಸಂಘ ಅನ್ಕೊಂಡು ಅಲ್ಲೇ ಮತ್ತು ಮೂವರು ಬಂದಿದ್ರು ಲಾರಿ ಲಾರಿ ಮೈನ್ಸ್ನವರು. ಅವರು, ನಾನು ಹೇಳಿದೆ, ಸರ್ ನೀವು ಎಷ್ಟು ಮಾಡ್ತೀರಾ ಹೇಳ್ರಿ. 10 ಲಕ್ಷ ಕೊಡ್ತೀವಿ, 15 ಕೊಡ್ತೀವಿ ಅಂತ ಸ್ಟಾಪ್ ಮಾಡಿದ್ರು. ನಾನು ಬೈದೆ SI, DC ಅವ್ರು ಎದುರಿಗೆ, ನೀವು ಮೂವರು ಇದ್ದೀರಾ, ತಲಾಕ್ ಒಂದೊಂದು ಕೋಟಿ ಕಳಿಸ್ತೀವಿ, ಮೊದಲು ಸಾಯಿರಿ ಅಂತ.
ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ನಾಗರಾಜ್, ತಿಪ್ಪೇಸ್ವಾಮಿ, ಶಿವಣ್ಣ, ವೀರಭದ್ರಪ್ಪ, ಕೃಷ್ಣಮೂರ್ತಿ, ಮಹಾಂತೇಶ್ ಇತರರು ಪಾಲ್ಗೊಂಡಿದ್ದರು.